ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡೋದ್ರ ಜೊತೆಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಆ, ಸಂಖ್ಯಾಶಾಸ್ತ್ರದ ವಿಚಾರದ ಬಗ್ಗೆ ನಾವು ತಿಳ್ಕೊಂತಾ ಇದ್ರಿ. ಅದೃಷ್ಟ ಅಂದ್ರೆ ಏನು, ಜೊತೆಗೆ ಫ್ಯಾನ್ಸಿ ನಂಬರ್ ಅದೃಷ್ಟ ಹೇಗಿರುತ್ತೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ತಿಳಿದುಕೊಂಡ್ವಿ. ಅದರ ಮುಂದುವರಿದ ಭಾಗವನ್ನು ಕೂಡ ಇವತ್ತಿನ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಅಂತ ತಿಳಿಸ್ತಾ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಮಂಜುನಾಥ್ ಗುರೂಜಿಗಳು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಕೂಡ ಸ್ವಾಗತಿಸಿದ್ದಾಯ್ತು ವೀಕ್ಷಕರೇ. ಈಗ ಆ, ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರುಜಿ.
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ತ್ರಯೋದಶಿ ತಿಥಿ, ಶುಕ್ಲ ಪಕ್ಷ. ಇವತ್ತು ಪೂರ್ವ ಫಾಲ್ಗುಣಿ ನಕ್ಷತ್ರ, ವಿಶೇಷವಾದ ಶುಕ್ರನ ನಕ್ಷತ್ರ ಅಂತ ಹೇಳ್ತೀವಿ. ವೃದ್ಧಿ ಯೋಗ ಮತ್ತೆ ವಾರ ಗುರುವಾರ ಅಂತ. ಸೊ ಇವತ್ತಿನ ದಿನ ಕಾಲಮಾನದಲ್ಲಿ ಬೆಂಗಳೂರಿಗೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು ಆರು ಗಂಟೆ ಹನ್ನೊಂದು ನಿಮಿಷ ಸೂರ್ಯೋದಯದ ಕಾಲ ಮತ್ತು ಸೂರ್ಯಾಸ್ತ ಒಂದು ಆರು ಗಂಟೆ ಮೂವತ್ತು ನಿಮಿಷ ಸೂರ್ಯಾಸ್ತ ಅಂತ ಹೇಳ್ತೀವಿ. ಮತ್ತೆ ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ಬಂದ್ರೆ ಒಂದು ಗಂಟೆ ಐವತ್ಮೂರು ನಿಮಿಷಕ್ಕೆ ರಾಹುಕಾಲ ಪ್ರಾರಂಭವಾಗುವಂಥದ್ದು, ಒಂದು ಗಂಟೆ ಮೂರು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ರಾಹುಕಾಲ ಅಂತ್ಯವಾಗುವಂಥದ್ದು. ಮತ್ತೆ ಯಮಗಂಡ ಕಾಲ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ನಲವತ್ನಾಲ್ಕು, ಗುಳಿಕ ಕಾಲ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷ, ಅಭಿಜಿತ ಮುಹೂರ್ತ ಬಂದು ಹನ್ನೊಂದು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತಾರು ನಿಮಿಷ ಇವತ್ತಿನ ಪಂಚಾಂಗದ ವಿಶೇಷವಾಗಿರುವಂಥದ್ದು. ಅದಲ್ಲಿರುವತ್ತು ತುಂಬ ವಿಶೇಷವಾಗಿ ಮಹಾವೀರ ಜಯಂತಿ ಒಂದು ವಿಶೇಷದ ಒಂದು ಪಂಚಾಂಗದ ಒಂದು ವಿಶೇಷ ದಿನ ನೋಡ್ತಾ ಇರ್ತೀವಿ.
ಓಕೆ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ಗುರೂಜಿಗಳು ತಿಳಿಸ್ಕೊಟ್ರು. ಗುರುಜಿ, ಈಗ ಆ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರುಜಿ.
ಸಂಗಾತಿಗೆ ಇವತ್ತು ಸು ಸೂಕ್ತ ರಕ್ಷಣೆ ನೀಡುವಂಥದ್ದು, ಅವರ ಅಗತ್ಯತೆಗಳಿಗೆ ಸ್ವಲ್ಪ ಹೆಚ್ಚು ಗಮನ ಕೊಡುವಂಥದ್ದು ಇವತ್ತಿನ ದಿನ ನಿಮ್ಮ ಒಂದು ಆದ್ಯತೆ ಆಗಿರುವಂಥದ್ದು.
ಓಕೆ, ಮೇಷರಾಶಿಯ ಇವತ್ತಿನ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ. ಮುಂದಿನ ರಾಶಿ ವೃಷಭ ರಾಶಿಯ ಇವತ್ತಿನ ದಿನ ನೋಡೋಣ ಗುರುಜಿ.
ವೃಷಭ ರಾಶಿಯವರಿಗೆ ಬಿಡುವಿರದ ಕಾರ್ಯಕ್ರಮದ ಹೊರತಾಗಿಯೂ ಕೂಡ ಆರೋಗ್ಯ ಇವತ್ತು ಚೆನ್ನಾಗಿರುವಂಥದ್ದು. ಆದರೂ ನಿಮ್ಮ ಬದುಕನ್ನು ನಗುವಾಗಿ ತೆಗೆದುಕೊಳ್ಳಿ, ಅದರಿಂದ ನಿಮ್ಮ ಬದುಕು ಹಗುರವಾಗಿರುತ್ತೆ ಮತ್ತು ಚೆನ್ನಾಗಿರುವಂಥದ್ದು.
ಓಕೆ, ವೃಷಭ ರಾಶಿಯ ವಿಚಾರದ ಬಗ್ಗೆ ನಾವು ತಿಳಿದುಕೊಂಡ್ವಿ ಗುರುಜಿ. ಮುಂದುವರೆದು ಮಿಥುನ ರಾಶಿ ಇವತ್ತಿನ ದಿನ ಹೇಗಿದೆ ನೋಡೋಣ.
ಮಿಥುನ ರಾಶಿಯವರು ಇಂದು ನೀವು ಆರಾಮವಾಗಿ ವಿಶ್ರಾಂತಿ ಪಡೆಯಬೇಕು. ನೀವು ಆನಂದಿಸುವ ಮತ್ತು ನಿಮ್ಮ ಆಸಕ್ತಿದಾಯಕ ವಿಷಯಗಳಲ್ಲಿ ನೀವು ತೊಡಗಿಸಿಕೊಳ್ಳಿ. ನಿಮ್ಮ ದಿನ ತುಂಬ ಚೆನ್ನಾಗಿರುವಂಥದ್ದು.
ಓಕೆ, ಮಿಥುನ ರಾಶಿಯವರ ವಿಚಾರದ ಬಗ್ಗೆನೂ ಕೂಡ ನಾವು ತಿಳಿದುಕೊಂಡ್ವಿ. ಮುಂದುವರೆದು ಗುರುಜಿ ಕರ್ಕಾಟಕ ರಾಶಿಯ ಬಗ್ಗೆ ನೋಡೋಣ.
ಇಂದು ಆರಾಮವಾಗಿ ವಿಶ್ರಾಂತಿಯಾಗಿ ಪಡೆಯುವಂಥ ದಿನ ಆಗಿರುವಂಥದ್ದು. ನಿಮ್ಮ ಆಸಕ್ತಿದಾಯಕ ವಿಷಯಗಳಲ್ಲಿ ತೊಡಗಿಸಿಕೊಳ್ಳಿ, ಇದು ನಿಮ್ಮ ದಿನ ಚೆನ್ನಾಗಿರುವಂಥದ್ದು.
ಗುರುಜಿ, ಒಂದು ಪ್ರಶ್ನೆ ಬಂದಿದೆ, ನಾವು ಪ್ರಶ್ನೆನ ಕೂಡ ತಗೊಳ್ಳೋಣ. ಈ ಒಂದು ಜೈಪಾಲ್ ಅಂತ ಹೇಳಿ ಇವ್ರ ಹೆಸರು ಬಂದು, ಇವರು ನಮಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅವರ ಒಂದು ಹೈಯರ್ ಎಜುಕೇಶನ್ ವಿಚಾರದ ಬಗ್ಗೆ.
ಖಂಡಿತ. ಓಕೆ.
ಜೊತೆಗೆ ಜನ್ಮ ದಿನಾಂಕವನ್ನ ಕಳಿಸಿದ್ದಾರೆ, ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಹತ್ತು,
ಹ್ಞೂ ಹ್ಞೂ
ನಾಲ್ಕು ಗಂಟೆ ಹತ್ತು ನಿಮಿಷ ಅಂತ ಹೇಳ್ತಾ ಇದ್ದಾರೆ ಗುರುಜಿ. ಅದು ಸಂಜೆನಾ ಬೆಳಗ್ಗೆನಾ ಅಂತ ಹೇಳಿ ಕೂಡ ಅವ್ರು ತಿಳಿಸಿಲ್ಲ.
ಓಕೆ.
ಸ್ಥಳ ಬಂದು ಹುಬ್ಬಳ್ಳಿ.
ಹುಬ್ಬಳ್ಳಿ. ಓಕೆ, ಏನು ಪ್ರಶ್ನೆ ಇದೆ ಜೈಪಾಲ್ ಅವ್ರಿಗೆ?
ಹೈಯರ್ ಎಜುಕೇಶನ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ಜೈಪಾಲ್ ಅವರು ಏನು ಪ್ರಶ್ನೆ ಕಳಿಸಿದ್ದಾರೆ, ಜಾತಕದ ವಿಚಾರವಾಗಿ ಕುಂಭರಾಶಿ ಬರುವಂಥದ್ದು ಮತ್ತು ಶತಭಿಷ ನಕ್ಷತ್ರ, ಪಂಚಾಂಗ ಆಧಾರಿತವಾಗಿ ಇವ್ರದ್ದು ಹುಟ್ಟಿರುವ ವಾರ ಬಂದು ಬುಧವಾರ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಅವರಿಗೆ ಧನುರ್ ಲಗ್ನದ ಜಾತಕ, ಹೈಯರ್ ಎಜುಕೇಷನ್ ಅಂದರೆ ಚತುರ್ಥ ಪಂಚಮ ಭಾಗ್ಯಾಧಿಪತಿ ಅಂತ ಹೇಳ್ತೀವಿ ನಿಮ್ಮ ಎಜುಕೇಷನ್ ವಿಚಾರದಲ್ಲಿ ನೋಡೋದಾದರೆ. ಸೊ ಇಲ್ಲಿ ಚತುರ್ಥಾಧಿಪತಿ ಗುರು ಪ್ರಬಲವಾಗಿರುವಂಥದ್ದು ಮತ್ತು ಪಂಚಮಾಧಿಪತಿಯಾದ ಮಂಗಳ ಗ್ರಹ ದಶಮ ಸ್ಥಾನದಲ್ಲಿರುವಂಥದ್ದು ಮತ್ತು ಭಾಗ್ಯಸ್ಥಾನದ ಅಧಿಪತಿಯಾದ ಸೂರ್ಯ ನಿಮಗೆ ಅಷ್ಟಮ ಸ್ಥಾನದಲ್ಲಿರುವಂಥದ್ದು. ತಮಗೆ ನಡೀತಿರುವಂಥ ದಶಾಭುಕ್ತಿಗಳಲ್ಲಿ ರಾಹು ದಶೆ ನಡೀತಿದೆ, ಚಂದ್ರ ಅಂತರ್ದಶೆ ನಡೀತಾ ಇರೋದ್ರಿಂದ ರಾಹು ಮತ್ತು ಚಂದ್ರನ ಒಂದು ಸ್ಥಿತ ಗ್ರಹಗಳು ತುಂಬ ಚೆನ್ನಾಗಿ ಜೈಪಾಲ್ ಅವರ ಜಾತಕದಲ್ಲಿ ಇರುವಂಥದ್ದು. ಹೈಯರ್ ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ. ಬುಧ ಮತ್ತು ಶುಕ್ರ ಒಂಬತ್ತನೇ ಸ್ಥಾನದಲ್ಲಿರುವಂಥದ್ದು. ಸೊ ಇದು ಅವರಿಗೆ ಕಂಪ್ಯೂಟರ್ಸು, ಟೆಕ್ನಾಲಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇವತ್ತಿನ ದಿನಮಾನದಲ್ಲಿ ಏನು ಪ್ರಚಲಿತವಾಗಿರುವಂಥ ಒಂದು ಕೋರ್ಸ್ ಇತ್ಯಾದಿಗಳಿದೆ, ಅದ್ರಿಗೆ ಅವರಿಗೆ ತುಂಬ ಸಕ್ಸಸ್ ಸಿಗುವಂಥ ಒಂದು ಗ್ರಹಗತಿಗಳು ಇಲ್ಲಿ ಕಂಡು ಬರ್ತಾ ಇದೆ ಅಮ್ಮ. ಸೊ ಆ ವಿಚಾರದಲ್ಲಿ ಇವರು ಅದರಲ್ಲೇ ಕೂಡ ಇವರು ಈಗ ನಡೀತಾ ಇರುವಂಥ ಒಂದು ಪ್ರಚಲಿತ ಕೋರ್ಸ್ಗಳಿಗೆ ಸಂಬಂಧಿತವಾಗಿರುವಂಥ ಅಭ್ಯಾಸಗಳನ್ನು ಶಿಕ್ಷಣ ಮುಂದುವರಿಸಿದರೆ ಇವರಿಗೆ ಶಿಕ್ಷಣ ಕಂಪ್ಲೀಟ್ ಆಗಿ ಯಾವುದೇ ತೊಂದರೆ ಇಲ್ಲಾರ್ದಂಗೆ ಮುಗಿಯುತ್ತೆ. ಮತ್ತು ರಾಹು ದಶೆ ನಡೀತಾ ಇರೋದ್ರಿಂದ ಪ್ರತಿ ಶನಿವಾರ ಶನಿವಾರ ನವಗ್ರಹಗಳಲ್ಲಿ ರಾಹು ನವಗ್ರಹದ ಮುಂದೆ ಹೋಗಿ ಮೂರು ಅಪ್ರದಕ್ಷಿಣೆಯನ್ನು ಮಾಡಿ ಓಂ ರಂ ರಾಹುವೇ ನಮಃ ಅಂತ ಜಪ ಮಾಡಬೇಕು. ಅಲ್ಲಿ ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ರಾಹು ನವಗ್ರಹದ ಮುಂದೆ ಒಂದು ಕರಿ ಉದ್ದಿನ ಕಾಳನ್ನು ಇಡೋದ್ರಿಂದ ಕೂಡ ಇವರಿಗೆ ಒಳ್ಳೆಯದಾಗುವಂಥದ್ದು ನಾವು ನೋಡ್ತಾ ಬರ್ತೇವೆ.
ಓಕೆ, ಜೈಪಾಲ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು. ಸೊ ಅವ್ರಿಗೆ ಪರಿಹಾರ ಕ್ರಮಗಳು ಯಾವ ರೀತಿ ಆಗಿರ್ಬೇಕು, ಅವರ ಹೈಯರ್ ಎಜುಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಕೂಡ ತಂತ್ರಗಳನ್ನ ತಿಳಿಸ್ಕೊಟ್ಟಿದ್ದಾರೆ, ಅದನ್ನ ಮಾಡಿ ಅಂತ ಹೇಳ್ತಾ ಗುರೂಜಿ ನಾವು ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗೋಣ. ಸಿಂಹ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರೂಜಿ.
ನಿಮ್ಮ ಮಕ್ಕಳ ಸಾಧನೆ ನಿಮಗೆ ಅಪಾರ ಸಂತೋಷ ಇವತ್ತಿನ ದಿನ ನೀಡಬಹುದು. ಹೂಡಿಕೆ ಮಾಡೋದಕ್ಕೆ ಇವತ್ತು ತುಂಬ ಒಳ್ಳೆ ದಿನವಾಗಿರುವಂಥದ್ದು.
ಓಕೆ, ಸಿಂಹ ರಾಶಿಯವರಿಗೆ ಇವತ್ತಿನ ದಿನ ಹೂಡಿಕೆಗೆ ಒಳ್ಳೆಯ ದಿನವಾಗಿದೆ, ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಗುರೂಜಿ ಮುಂದುವರೆದು ಕನ್ಯಾ ರಾಶಿಯ ಇವತ್ತಿನ ದಿನ ನೋಡೋಣ ಹೇಗಿದೆ.
ನಿಯಮಿತ ತೊಂದರೆ ನಿಮಗೆ ಸ್ವಲ್ಪ ಕೆಲವು ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಅದರಿಂದ ಹೊರಗಡೆ ಬನ್ನಿ, ನಿಮ್ಮ ದಿನ ಚೆನ್ನಾಗಿರುವಂಥದ್ದು.
ಓಕೆ, ಕನ್ಯಾ ರಾಶಿಯವರ ದಿನದ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ತುಲಾ ರಾಶಿ.
ನಿಮ್ಮ ಅತ್ಯಂತ ಪ್ರೀತಿ ಇವತ್ತು ನನಸಾಗುವಂಥ ದಿನ ಮತ್ತು ನೀವು ವಿವೇಚನೆ ಬಳಸಿ ನಿಮ್ಮ ಮನೆಯ ಸದಸ್ಯರೊಂದಿಗೆ ಮಾತಾಡಿ ದಿನ ಚೆನ್ನಾಗಿರುವಂಥದ್ದು.
ತುಲಾ ರಾಶಿಯವರ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ಹಾಗೆ ಮನೆಯವರೊಟ್ಟಿಗೆ ಮಾತಾಡೋದ್ರಿಂದ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಪರಿಹರಿಸ್ಕೊಳ್ಬಹುದು ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಅತಿಯಾಗಿ ತಿನ್ನುವುದನ್ನು ಸ್ವಲ್ಪ ತಪ್ಪಿಸಿ, ನಿಮ್ಮ ತೂಕದ ಮೇಲೆ ಹಿಡಿತ ಹೊಂದಿರಿ, ಇಲ್ಲಾಂದರೆ ಸ್ವಲ್ಪ ಏರುಪೇರಾಗುವಂಥ ದಿನ ನಿಮ್ಮ ವೃಶ್ಚಿಕ ರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಗುರುಜಿ ಮುಂದಿನ ರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಹೋಗೋಣ. ಧನುರ್ ರಾಶಿ ಇವತ್ತಿನ ದಿನ ಇವರಿಗೆ ಶುಭವೋ ಲಾಭವೋ ಹೇಗಿದೆ?
ಇವರಿಗೆ ಪ್ರೀತಿಯ ಶಕ್ತಿ ನಿಮಗೆ ಪ್ರೀತಿಸಲು ಒಂದು ಕಾರಣ ನೀಡುತ್ತೆ. ಇವತ್ತಿನ ದಿನ ಶುಭವಾಗಿರುವಂಥದ್ದು ಧನುರಾಶಿಯವರಿಗೆ ನೋಡ್ತಾ ಬರ್ತಾರೆ.
ಓಕೆ, ಧನುರಾಶಿಯ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ರಿ ಗುರುಜಿ. ಮತ್ತೊಂದು ಪ್ರಶ್ನೆ ಬಂದಿದೆ ನಮ್ಗೆ, ತಗೊಳ್ಳೋಣ ಗುರುಜಿ.
ಓಕೆ.
ಸೊ ಇವರ ಇವರ ಹೆಸರು ಬೇಡ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಹಾಗೆ ಇವರ ಒಂದು ಜನ್ಮ ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಹತ್ತೊಂಬತ್ತು
ಹ್ಮ್ ಹ್ಮ್ ಓಕೆ.
ಜನ್ಮ ದಿನಾಂಕ ಹೇಳಿದ್ದಾರೆ. ಜನ್ಮ ಸಮಯ ಬಂದು ಶನಿವಾರ ಹನ್ನೊಂದು ನಲವತ್ತೈದು ಗುರುಜಿ ಮಧ್ಯಾಹ್ನ.
ಹ್ಮ್ ಹ್ಮ್ ಓಕೆ.
ಅವರ ಒಂದು ಎಜುಕೇಶನ್ ವಿಚಾರದ ಬಗ್ಗೆನೂ ಕೂಡ ಕೇಳ್ತಾ ಇದ್ದಾರೆ ಗುರು ಗುರುಜಿ.
ಹುಟ್ಟಿರೋ ಸ್ಥಳ ತಿಳಿಸಿದಾರ?
ಹುಟ್ಟಿರೋ ಸ್ಥಳ ತುಮಕೂರು.
ತುಮಕೂರು. ಸೊ ಕೊಟ್ಟಿರುವಂಥ ಜಾತಕದ ವಿಚಾರವಾಗಿ ನೋಡೋದಾದ್ರೆ ಹುಟ್ಟಿರುವಂಥ ವಾರ ಬಂದು ಶನಿವಾರ, ಮಿಥುನ ರಾಶಿ, ಆರಿದ್ರ ನಕ್ಷತ್ರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಲಗ್ನದಲ್ಲಿ ಜಾತಕಸ್ಥರಿಗೆ ಮೇಷ ಲಗ್ನ, ಲಗ್ನದಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಮುಂಗೋಪ, ಬೇಗ ಒಂದು ರಿಯಾಕ್ಷನ್ ಮಾಡುವಂಥದ್ದು, ಸ್ವಲ್ಪ ಕೋಪ ಜಾಸ್ತಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದಲ್ದಿರ ಇವರ ಒಂದು ಜಾತಕದಲ್ಲಿ ಗುರು ಮಹಾದಶೆಯಲ್ಲಿ ಗುರು ಭುಕ್ತಿ ನಡೀತಾ ಇದೆ.
ಓಕೆ.
ಶಿಕ್ಷಣಕ್ಕೆ ಸಂಬಂಧಪಟ್ಟಂಥದ್ದು ಚತುರ್ಥ ಪಂಚಮ ಭಾಗ್ಯಾಧಿಪತಿ ಅಂತ ಹೇಳ್ತೀವಿ. ಇಲ್ಲಿ ಪ ಚತುರ್ಥಾಧಿಪತಿ, ಪಂಚಮಾಧಿಪತಿ ಮತ್ತು ಭಾಗ್ಯಾಧಿಪತಿ ಶುಭವಾಗಿ ಕುಂತಿರೋದ್ರಿಂದ, ಭಾಗ್ಯಸ್ಥಾನದಲ್ಲಿ ಕೇತು ಇರೋದ್ರಿಂದ ನಡೀತಿರುವ ದಶಾಭುಕ್ತಿಗಳಲ್ಲಿ ಸ್ವಲ್ಪ ಎಜುಕೇಶನ್ ನಿಧಾನವಾಗಿ ನಡೀತಿರುತ್ತೆ. ಅಂದರೆ ಮಾರ್ಕ್ಸು ಮತ್ತು ಗ್ರೇಡ್ಸು ಅದೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
ಬಟ್ ಮುಂಬರುವ ದಿನಮಾನಸದಲ್ಲಿ ಇವರಿಗೆ ಗುರು ಮಹಾದಶನಲ್ಲಿ ಶನಿ ಅಂತರ್ದಶೆ ಅಂದರೆ ಎರಡು ಸಾವಿರದ ಇಪ್ಪತ್ತೇಳು ಏಪ್ರಿಲ್ ನಂತರ ಎಜುಕೇಷನಲ್ಲಿ ಚೆನ್ನಾಗಾಗುತ್ತೆ. ಒಳ್ಳೆ ಮಾರ್ಕ್ಸ್ ಆಗಿರ್ಬೋದು, ಒಳ್ಳೆ ಗ್ರೇಡ್ಸ್ ಆಗಿರ್ಬೋದು, ಇದು ಮಾಡ್ಬೋದು.
ಹ್ಮ್
ಆದರೆ ಇವರಿಗೆ ಚತುರ್ಥ ಭಾವದಲ್ಲಿ ರಾಹು ಇರೋದ್ರಿಂದ ಈ ಒಂದು ವ್ಯಕ್ತಿಯ ಯಾವ ಜಾತಕ ಇದೆ, ಇವರ ತಾಯಿಗೆ ಎಸ್ಪೆಷಲಿ ತಾಯಿಗೆ ಸ್ವಲ್ಪ ಚಿಂತೆ ಜಾಸ್ತಿ ಇರುವಂಥದ್ದು.
ಹ್ಮ್ ಹ್ಮ್
ಮತ್ತು ಒಂಬತ್ತನೇ ಮನೇಲಿ ಕೇತು ಇರೋದ್ರಿಂದ ಇವರಿಗೆ ಸ್ವಲ್ಪ ತಂದೆಯ ಸಪೋರ್ಟ್ ಕಮ್ಮಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದು ಎಜುಕೇಷನಲ್ಲಿ ಆಗಿರ್ಬೋದು ಅಥವಾ ಅವರ ಜೊತೆ ಅವರ ಜಾತಕದ ವಿಚಾರವಾಗಿ ಆ ರೀತಿ ಕಂಡು ಬರ್ತಾ ಇದೆ. ಅದಕ್ಕೆ ಈ ಈ ಒಂದು ಯಾರು ಜಾತಕ ಇವರಿಗೆ ಕೊಟ್ಟಿದ್ದಾರೋ ಹೆಚ್ಚು ಹೆಚ್ಚು ಪರಿಹಾರ ಅಂದರೆ ಗುರುದಶೆ ನಡೀತಾ ಇರೋದ್ರಿಂದ ಗುರು ಮಂತ್ರವನ್ನು ಯಥೇಚ್ಛವಾಗಿ ಓಂ ಬೃಹಸ್ಪತೇ ನಮಃ ಅಂತೇಳಿ ದಿನನಿತ್ಯಲೂ ಯಾವುದೇ ಒಂದು ಹೋಮ್ವರ್ಕ್ ಮಾಡಬೇಕಾದ್ರೆ, ಏನೋ ಒಂದು ವಿದ್ಯಾಭ್ಯಾಸ ಪ್ರಾರಂಭ ಮಾಡಬೇಕಾದ್ರೆ ಮನೆಯಲ್ಲೇ ಉತ್ತರಾಭಿಮುಖವಾಗಿ ನೂರೆಂಟು ಬಾರಿ ಒಂದು ದಿನನಿತ್ಯ ಜಪ ಮಾಡೋದ್ರಿಂದ ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಾ ಬರುತ್ತೆ.
ಹ್ಮ್ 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 ಓಕೆ, ಸೊ ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು, ಅವರಿಗೆ ಗುರೂಜಿಗಳು ಕೂಡ ಒಂದು ರೀತಿಯಾಗಿ ಪರಿಹಾರ ಕ್ರಮವನ್ನ, ಹಾಗೆ ಓದೋದಕ್ಕೆ ಕುಳಿತುಕೊಳ್ಬೇಕಾದ್ರೆ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಒಂದು ಮಂತ್ರವನ್ನ ಜಪ ಮಾಡೋದ್ರಿಂದ ಯಾವ ರೀತಿಯಾಗಿ ಲಾಭ ಕೂಡ ಆಗುತ್ತೆ, ಅಭಿವೃದ್ಧಿ ಕೂಡ ಆಗುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ನಾವು ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗ್ತಾ ಇದ್ವಿ. ಮುಂದುವರೆದು ಈಗ ಮಕರ ರಾಶಿಯ ಬಗ್ಗೆ ನೋಡೋಣ ಗುರೂಜಿ.
ನಿಮ್ಮ ವರ್ತನೆ ಪರೋಕ್ಷವಾಗಿ ನಿಮ್ಮಲ್ಲಿ ನಿಮ್ಮ ಸುತ್ತಮುತ್ತಲಿನ ಮೇಲೆ ಪ್ರಭಾವ ಬೀರುವಂಥ ದಿನ ಇವತ್ತಾಗಿರುತ್ತೆ. ಅದಕ್ಕೆ ಯಾವುದೇ ರೀತಿ ಅತಿರೇಕದ ಒಂದು ಪ್ರಕ್ರಿಯೆ ಪ್ರತಿಕ್ರಿಯೆ ಬೇಡ ಅಂತ ಒಂದು ಮಕರ ರಾಶಿಯವರಿಗೆ ತಿಳಿಸ್ತಾ ಇದ್ದೇನೆ.
ಗುರೂಜಿ, ಮುಂದಿನ ರಾಶಿಯ ವಿಚಾರದ ಬಗ್ಗೆ ನೋಡೋಣ. ಕುಂಭ ರಾಶಿ. ಕುಂಭ ರಾಶಿಯವರಿಗೆ ಇವತ್ತಿನ ದಿನ ಹೇಗಿದೆ ಗುರೂಜಿ?
ಕುಂಭರಾಶಿಯವರಿಗೆ ನಿಮ್ಮ ಸ್ನೇಹಿತರ ಅವಶ್ಯಕತೆ ಅತ್ಯಂತ ಹೆಚ್ಚು ನಿಮಗೆ ಇವತ್ತಿರುವಂಥದ್ದು. ಆದರೆ ಅವರಿಂದ ನಿರಾಸೆಗೊಳಗಾಗ್ತೀರಾ, ಅದಕ್ಕೆ ಯಾವುದೇ ನಿರೀಕ್ಷೆ ಬೇಡ. ಅದರಿಂದ ನಿಮ್ಮ ದಿನ ಸಾಧಾರಣಮಯವಾಗಿರುವಂಥ ದಿನವಾಗಿರುವಂಥದ್ದು.
ಕುಂಭ ರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಸಾಧಾರಣಕರವಾದಂತಹ ದಿನವಾಗಿದೆ. ಆದ್ರೂ ಕೂಡ ಏನಾದರೂ ಪರಿಹಾರ ಕ್ರಮಗಳು ಇವ್ರಿಗೆ ಏನಾದ್ರು ತಿಳಿಸ್ತೀರಾ ಗುರುಜಿ?
ಕುಂಭರಾಶಿಯವರು ಆದಷ್ಟು ಯಥೇಚ್ಛವಾಗಿ ಓಂ ಶಂ ಶನೇಶ್ವರಾಯ ನಮಃ ಅಂತ ಮಂತ್ರವನ್ನು ನೂರೆಂಟು ಬಾರಿ ಇವತ್ತಿನ ನಿತ್ಯ ಕರ್ಮಗಳ ಆದ ನಂತರ ಜಪ ಮಾಡಿ ದಿನವನ್ನು ಪ್ರಾರಂಭ ಮಾಡಿ ಅಂತ ಹೇಳ್ತಾರೆ.
ಓಕೆ, ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ ಗುರುಜಿ. ಮುಂದುವರೆದು ಕೊನೆಯ ರಾಶಿ ಮೀನರಾಶಿಯ ಗುರುವಾರದ ದಿನ ಹೇಗಿದೆ ಗುರುಜಿ ಅವರಿಗೆ?
ನಿಮ್ಮ ಒಟ್ಟಾರೆ ವ್ಯಕ್ತಿತ್ವದ ವಿಕಾಸನ ಇವತ್ತಾಗುವಂಥ ದಿನ. ಹೆಚ್ಚು ಹೆಚ್ಚು ಹೊಸ ಬಂಧು ಮಿತ್ರರ ಒಂದು ಸಹಕಾರದಿಂದ ಹೊಸ ಸ್ನೇಹಿತರನ್ನ ಭೇಟಿ ಆಗ್ತೀರಾ. ಅದರಿಂದ ನಿಮ್ಮ ದಿನ ಶುಭವಾಗುವಂಥ ದಿನ ಮೀನರಾಶಿಯವರದಾಗಿರುತ್ತೆ.
ಗುರುವಾರದ ಈ ದಿನ ಮೀನರಾಶಿಯವರಿಗೆ ಕೂಡ ಶುಭದಾಯಕವಾದಂತಹ ದಿನವಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ವೀಕ್ಷಕರೇ, ನಾನು ಹಾಗೆ ಆಗ್ಲೇ ತಿಳಿಸಿದ ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ, ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಯಾವ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ವಿ. ಸಂಖ್ಯಾಶಾಸ್ತ್ರದಲ್ಲಿ ಅದೃಷ್ಟ ಸಂಖ್ಯೆ ಅಂತ ವಿಚಾರಕ್ಕೆ ಬಂದಾಗ ಫ್ಯಾನ್ಸಿ ನಂಬರು, ಫಾರ್ ಎಕ್ಸಾಂಪಲ್ ಈಗ ನಾವೆಲ್ಲೋ ಹೊರಗಡೆ ಹೋಗ್ತಾ ಇದ್ದೀವಿ, ದಿನಾಂಕವನ್ನು ಕೂಡ ಪರಿಗಣಿಸ್ಬೇಕಾ, ಹಾಗೆ ಅದರ ಮುಂದುವರಿದ ಭಾಗವಾಗಿ ಆ ಒಂದು ದಿನಾಂಕವನ್ನ ನಾವು ಪರಿಗಣಿಸದೆ ಏನಾದ್ರೂ ಸಹ ಮುಂದೆ ಹೋಗಿ ಹೋದ್ರೆ ಅಲ್ಲಿ ಆಗುವಂತ ಅನಾಹುತಗಳನ್ನೇನಾದ್ರೂ ತಪ್ಪಿಸಬಹುದಾ, ಈ ವಿಚಾರದ ಬಗ್ಗೆನೂ ಕೂಡ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಅದಕ್ಕೂ ಮುಂಚೆ ನಾವು ತಗೋತಾ ಇದ್ದೀವಿ ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ವಿರಾಮ. Welcome back. ವಿರಾಮದ ನಂತರ ಮತ್ತೆ ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಹೇಳ್ತಾ ನಾನು ಆಗ್ಲೇ ಹೇಳ್ದೆ ಗುರೂಜಿ. ಸೊ ಇವತ್ತು ಮುಖ್ಯವಾಗಿ ನಾವು ಪ್ರಯಾಣದ ಬಗ್ಗೆ ಮಾತನಾಡ್ತಾ ಹೋಗೋಣ. ನಾವು ಪ್ರಯಾಣ ಬೆಳೆಸ್ತಾ ಇದ್ದೀವಿ, ಪ್ರಯಾಣದ ದಿನದ ಬಗ್ಗೆ ಅಂದ್ರೆ ಸಂಖ್ಯಾಶಾಸ್ತ್ರದ ಆಧಾರಿತವಾಗಿ ಏನಾದ್ರೂ ದುರ್ಘಟನೆ ಸಂಭವಿಸಬಹುದು ಅಂದ್ರೆ ಅದನ್ನ ನಾವು ತಪ್ಪಿಸಬಹುದಾ ಹೇಗೆ ಅಂತ ಹೇಳಿ
ನೋಡಿ. ನಾವು ಸರ್ವೇ ಸಾಮಾನ್ಯ ಸಾಮಾನ್ಯವಾಗಿ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ನಮ್ಮ ಹಣೆ ಬರ ಅಂತ ಏನು ಹೇಳ್ತೀವಲ್ಲ, ಹಣೆ ಬರನ ತಪ್ಸೋಕ್ಕೆ ಯಾರಿಗೂ ಆಗಲ್ಲ, ಬ್ರಹ್ಮ ಬಂದರೂ ಆಗಲ್ಲ ಅಂತ ಒಂದು ಹೇಳೋ ವಾಡಿಕೆ ಇದೆ. ಬಟ್ ಆದರೂ ಕೂಡ ಯಾವುದೇ ಒಂದು ಪೂರ್ವ ನಿರ್ಧಾರಿತವಾಗಿರುವಂಥ ವಿಚಾರದಲ್ಲಿ ನಾವು ತಪ್ಸೋಕ್ಕಾಗೋದಿಲ್ಲ. ಆದರೆ ಒಬ್ಬ ಒಳ್ಳೆ ಜ್ಯೋತಿಷ್ಯರಲ್ಲಿ, ಒಬ್ಬ ಒಳ್ಳೆ ಸಂಖ್ಯಾಶಾಸ್ತ್ರದಲ್ಲಿ ನೀವು ಭೇಟಿ ನೀಡಿದಾಗ ಅವ್ರು ಸೂಕ್ತವಾಗಿರುವಂಥ ನ ಜ್ಯೋತಿಷ, ನುರಿತ ಜ್ಯೋತಿಷ್ಯರಲ್ಲಿ ಹೋದಾಗ, ನಮ್ಮನ್ನಾಗಲಿ ಅಥವಾ ಬೇರೆ ಯಾರನ್ನೇ ಯಾರ ವೀಕ್ಷಕರು ಭೇಟಿಯಾದಾಗ ಒಂದು ಕಂಟಕ ಒಂದು ವಿಚಾರ, ಕಂಟಕ ಸಮಯವನ್ನು ಸೂ ಸ್ವಲ್ಪ ಸೂಕ್ಷ್ಮವಾಗಿ ತಿಳಿಸ್ ಖಂಡಿತ ತಿಳಿಸ್ಕೊಡ್ತಾರೆ.
ಹ್ಮ್
ಮತ್ತು ಸಂಖ್ಯಾಶಾಸ್ತ್ರಜ್ಞರಲ್ಲೂ ಕೂಡ ವಾರ್ಷಿಕವಾಗಿ ನಮ್ಮಲ್ಲಿ ಯಾರು ಕ್ಲೈಂಟ್ಸನ್ನು ಬರ್ತಾರೆ ಆ ವಿಚಾರವಾಗಿ ನೋಡೋದಾದರೆ ನಾವು ಒಂದು ಗುಡ್ ಡೇಟ್ಸ್, ಬ್ಯಾಡ್ ಡೇಟ್ಸ್ ಅಂತ ಪ್ರೆಡಿಕ್ಷನ್ಸಲ್ಲೇ ಕೊಡುವಂಥದ್ದು. ಈ ಒಂದು ವರ್ಷದಲ್ಲಿ ಇಷ್ಟೊಂದು ಬ್ಯಾಡ್ ಡೇಟ್ಸ್ ಅಂತ ಕೊಡ್ತಾ ಹೋಗ್ತೀವಿ. ಸೊ ಆ ಬ್ಯಾಡ್ ಡೇಟ್ಸ್ ಅಂದರೆ ಏನಾಗುತ್ತೆ, ಆ ಒಂದು ಸ ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ವಿಚಾರದಲ್ಲಿ ನೋಡಿದ್ರೆ ಆ ಸಂಖ್ಯಾಶಾಸ್ತ್ರಕ್ಕೆ ಬ್ಯಾಡ್ ಡೇಟ್ಸ್ ಅಂದಾಗ ಆ ಬ್ಯಾಡ್ ಡೇಟ್ಸಲ್ಲಿ ನೀವು ಯಾವುದೇ ಒಳ್ಳೆ ಕೆಲಸ ಮಾಡಬಾರ್ದು, ಮತ್ತು ಆ ದೇಶ ಆ ಒಂದು ದಿನಮಾನಸದಲ್ಲಿ ಪ್ರಯಾಣಗಳನ್ನು ನಿಷೇಧ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ನಾವು ಮಾಡ್ತೀವಿ.
ಹ್ಮ್
ಯಾಕಂದರೆ ಸಂಖ್ಯಾಶಾಸ್ತ್ರದಲ್ಲಿ ಕೆಲವೊಂದು ಸೂಕ್ಷ್ಮತೆಗಳಿರುತ್ತೆ. ಇಂಥ ದಿನ ಹುಟ್ಟಿದವ್ರಿಗೆ ಈ ಸಮಸ್ಯೆಗಳು ಬರುತ್ತೆ, ಕೆಲವರಿಗೆ ನೋಡಿ ಯಾವ ವಿಚಾರ ಅಂತಂದ್ರೆ ಕ್ಯಾನ್ಸರ್ ಅಂತ ಮಾರಣಾಂತಿಕ ಕಾಯಿಲೆಗಳಾಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು. ಸೊ ಈ ರೀತಿ ಒಂದು ಬ್ಯಾಡ್ ಡೇಟ್ಸ್ಗಳಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಕಂಡುಬರುತ್ತೆ. ವಾರ್ಷಿಕ ಪ್ರೆಡಿಕ್ಷನ್ಸ್ ಮಾಡಿದಾಗ ಸಂಖ್ಯಾಶಾಸ್ತ್ರಜ್ಞರು ಅದನ್ನ ಮೆನ್ಷನ್ ಮಾಡಿಕೊಡ್ತಾರೆ.
ಹ್ಮ್
ವೀಕ್ಷಕರಿಗೆಲ್ಲ ಹೇಳೋದೇನಂತಂದ್ರೆ ಅದ್ರ ಬಗ್ಗೆ ಆ ಮೆನ್ಷನ್ ಮಾಡಿದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ನಮ್ಮ ವೀಕ್ಷಕರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
ಓಕೆ.
ಅದೇ ಸಂಖ್ಯಾಶಾಸ್ತ್ರದಲ್ಲಿ ಶುಭ ವಿಚಾರಗಳ ಬಗ್ಗೆ ನೋಡೋದಾಗ ಮನೆ ಕಟ್ಟೋದಾಗಿರ್ಬೋದು, ಸ್ಥಿರಾಸ್ತಿ ಚರಾಸ್ತಿ ಒಂದು ಖರೀದಿ ವಿಚಾರ ಆಗಿರ್ಬೋದು, ಈ ವಿಚಾರ ಇದನ್ನೆಲ್ಲ ತುಂಬಾ ವಿಶೇಷವಾದ ಮಾಹಿತಿಗಳು ನಮ್ಮ ಸಂಖ್ಯಾಶಾಸ್ತ್ರಜ್ಞಲ್ಲೇ ಗುಡ್ ಡೇಟ್ಸ್ ಅಲ್ಲಿ ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಪ್ರಾರಂಭಿಕ ಹಂತದಲ್ಲಿ ವಾರ್ಷಿಕ ಒಂದು ಪ್ರೆಡಿಕ್ಷನ್ಸ್ ಅಲ್ಲಿ ಪಡ್ಕೋಬಹುದು.
ಹ್ಮ್ ಹ್ಮ್
ಸೊ ಏನಂದ್ರೆ ನಾವು ಹೇಳಿದ್ರೆ ಅವಾಗಲೇ ನಮ್ಮ ಕೆಲವು ಹಿಂದಿನ ಸಂಚಿಕೆಗಳಲ್ಲಿ ನಾವು ಹೇಳಿದ್ವಿ, ಲಕ್ಕಿ ಡೇಟ್ಸ್ ಒನ್ಗೆ ಸಿಕ್ಸ್ ಆಗುವಂಥದ್ದು ಅಥವಾ ಸಿಕ್ಸ್ಗೆ ನೈನ್ ಆಗದೆ ಇರುವಂಥದ್ದು.
ಹೌದು.
ಈ ರೀತಿ ಒಂದು ಟೇಬಲ್ನ ಫಾಲೋ ಮಾಡಿದಾಗ ಸೊ ಆ ರೀತಿ ಪ್ರಕಾರದಲ್ಲಿ ತುಂಬಾ ಇಂಪಾರ್ಟೆಂಟ್ ಡೇಟ್ಸ್ಗೆ ಇಂಪಾರ್ಟೆಂಟ್ ಕೆಲಸ ಮಾಡಿದಾಗ ಜನಕ್ಕೆ ಬೇಗ ಒಳ್ಳೇದಾಗುವಂಥದ್ದು.
ಹ್ಮ್
ಸೊ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ನಾವು ಹೇಳ್ತಾ ಬರ್ತೀವಿ, ಒಳ್ಳೆ ಮುಹೂರ್ತದಲ್ಲಿ ಏನೇ ಕೆಲಸ ಮಾಡಿದ್ರು ಸಿದ್ಧಿ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಿದ್ಧಿ ಇನ್ the sex ಏನು ಸಕ್ಸಸ್ ಅಂತ ಹೇಳ್ತೀವಲ್ವಾ, ಲಾಭ.
ಹೌದು, ಲಾಭ ಎಲ್ಲ ಗಳಿಸುತ್ತೆ, ಎಲ್ಲ ಬರುತ್ತೆ.
ಹಾ, ಅದಕ್ಕೆ ನಮ್ಮ ನ್ಯೂಮರಾಲಜಿಯಲ್ಲಿ ಹೇಳೋದೇನಂತಂದ್ರೆ, ಅಲ್ಲಿ ಹೇಗೆ ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ಮುಹೂರ್ತ ಭಾಗ ಅಂತ ತಗೊಂತೀವಿ, ನ್ಯೂಮರಾಲಜಿ ಪ್ರಕಾರ ಒಳ್ಳೆ ದಿನ, ಒಳ್ಳೆ ಸಂಖ್ಯೆ, ಒಳ್ಳೆ ದಿನದ ಸಂಖ್ಯೆಯಲ್ಲಿ ಪ್ರಾರಂಭಿಸಿದ್ರೆ ಅವರಿಗೆ ಹೆಚ್ಚು ಸಕ್ಸಸ್ ಸಿಗುವಂಥದ್ದು ನಮ್ಮ ಸಂಖ್ಯಾಶಾಸ್ತ್ರದ ಭಾಗವಾಗಿ ನಾವು ನೋಡ್ತಾ ಬರ್ತೇವೆ.
ಹ. ಹ್ಮ್ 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 ಓಕೆ. ಸೊ ನಾನು ಆಗ್ಲೇ ಕೇಳಿದ ಹಾಗೆ ಅಂದ್ರೆ ಯಾವುದೇ ಒಂದು ಪೂರ್ವ ನಿರ್ಧಾರಿತ ಅಂತ ಏನಾಗಿರುತ್ತೆ ಅದನ್ನ ತಪ್ಸೋದಿಕ್ಕಾಗಲ್ಲ. ಆದ್ರೆ ನುರಿತ ಜ್ಯೋತಿಷ್ಯರು ಅಥವಾ ಸಂಖ್ಯಾಶಾಸ್ತ್ರಜ್ಞರು ಅಂತ ಯಾರಿರ್ತಾರೆ, ಕೆಲವೊಂದು ಬ್ಯಾಡ್ ಡೇಟ್ಸ್ ಅಂತ ಹೇಳಿ ಇಯರ್ಲಿ ಕೊಟ್ಟಾಗ ಆ ಒಂದು ದಿನದಲ್ಲಿ ನಾವು ಪ್ರಯಾಣವನ್ನ ಬೆಳೆಸ್ತಾ ಇದ್ದಾಗ ಎಲ್ಲ ಒಂದು ಕಡೆ ಆಗುವಂತ ಅನಾಹುತಗಳನ್ನ ಕೂಡ ನಾವು ತಪ್ಪಿಸಬಹುದು ಅಂತ ಹೇಳಿ. ಗುರುಜಿ, ಇನ್ನು ಮುಂದುವರಿದ ವಿಚಾರವಾಗಿ ನಾವು ನೋಡೋದಾದ್ರೆ, ಈಗ ನಮ್ಮ ಭಾರತೀಯರ ಪರಂಪರೆಯ ಪ್ರಕಾರ ಜ್ಯೋತಿಷ್ಯ ಮತ್ತೆ ನಕ್ಷತ್ರದ ಮೊದಲನೇ ಅಕ್ಷರ ಏನಿರುತ್ತೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮತ್ತೆ ಜನ್ಮ ನಕ್ಷತ್ರದ ಪ್ರಕಾರ ಯಾವ ರೀತಿಯಾಗಿ ಮೊದಲನೇ ಅಕ್ಷರ ಬರುತ್ತೆ ಅದರ ಪ್ರಕಾರ ಹೆಸರಿಡೋದು ಸರ್ವೇ ಸಾಮಾನ್ಯ. ಅದಕ್ಕೂ ಮತ್ತೆ ನ್ಯೂಮರಾಲಜಿ ಈ ಎರಡಕ್ಕೂ ಹೇಗೆ ಸಂಬಂಧ ಇದೆ ಅಂತ ಹೇಳಿ, ಹೇಗೆ ಹೊಂದಾಣಿಕೆ ಇದೆ ಅಂತ ಹೇಳಿ ಗುರುಜಿ.
ನೋಡಿ, ಬಹುಮುಖ್ಯವಾಗಿ ತಾವು ಕೇಳಿರೋ ಪ್ರಶ್ನೆ ಆಧಾರಿತವಾಗಿ ಹೋದ್ರೆ ನಮ್ಮ ನ್ಯೂಮರಾಲಜಿಯಲ್ಲಿ ವಿಶೇಷವಾಗಿ ನಾವು ಸೌಂಡ್ ನ್ಯೂಮರಾಲಜಿ ಅಂತ ಬಳಸ್ತೀವಮ್ಮ. ಸೊ ಇದಕ್ಕೆ ಸೂಕ್ತ ನಿಮ್ಮ ಪ್ರಶ್ನೆಗೆ ಸೂಕ್ತ ಉತ್ತರ ಇಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಏನಂದ್ರೆ ಸಾಮಾನ್ಯವಾಗಿ ನಾವು ಮೊದಲೇ ಪದ್ಧತಿಯಲ್ಲಿ ತಾವು ಕೇಳಿದಂಗೆ ಒಬ್ಬ ವ್ಯಕ್ತಿ ಹುಟ್ಟುತ್ತಾರೆ, ಹುಟ್ಟಿದಾಗ ಹುಟ್ಟಿದ ತಾರೀಕು, ಹುಟ್ಟಿದ ತಾರೀಕಿನಿಗೆ ಯಾವ ನಕ್ಷತ್ರ ಇರುತ್ತೆ ಆ ನಕ್ಷತ್ರ ಆಧಾರಿತವಾಗಿ ಹೆಸರನ್ನ ಸೂಚಿಸುವಂಥದ್ದು.
ಹ್ಮ್ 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 ಹ್ಮ್
ಸಂಖ್ಯಾಶಾಸ್ತ್ರಜ್ಞರಲ್ಲಿ ಹೋದ್ರೆ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಐದನೇ ತಾರೀಕು ಹುಟ್ಟಿದ್ರೆ ಐದನೇ ಒಂದು ಬರ್ತ್ ನಂಬರ್ ಆಗಿರುತ್ತೆ, ಒಂದನೇ ತಾರೀಕು ಹುಟ್ಟಿದ್ರೆ ಒಂದು ಅವನ ಬರ್ತ್ ನಂಬರ್ ಆಗಿರುತ್ತೆ, ಅದೇ ಲಕ್ಕಿ ನಂಬರ್ ಕೂಡ ಆಗಿರುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಒಬ್ಬ ವ್ಯಕ್ತಿ ಯಾವುದೋ ಒಂದು ಮಿಥುನ ರಾಶಿಯಲ್ಲಿ ಹುಟ್ಟಿದ್ರೆ ಅಂತ ಇಟ್ಕೊಳ್ಳಿ, ಮಿಥುನ ರಾಶಿಗೆ ಆರಿದ್ರ ನಕ್ಷತ್ರ ಬರುತ್ತೆ, ಪುನರ್ವಸು ನಕ್ಷತ್ರ ಬರುತ್ತೆ.
ಹ್ಮ್
ಸೊ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿದ್ರ ಹುಟ್ಟಿದಾಗ ನಮ್ಮ ಪಂಚಾಂಗ ಆಧಾರಿತವಾಗಿ ಕ ಅಕ್ಷರ, ಆ ಅಕ್ಷರದಲ್ಲಿ ಮೊದಲನೇ ಅಕ್ಷರ ಬರುವಂಥದ್ದು.
ಹ್ಮ್
ಸೊ ಅದೇನ್ ಮಾಡಿದಾಗ ನಮ್ಮ ಒಂದು ಜ್ಯೋತಿಷಾಸ್ತ್ರದ ಪ್ರಕಾರ ಒಂದಿಷ್ಟು ಲೀಸ್ಟ್ ಕೊಡ್ತೀವಿ, ಕ ನ ಅಕ್ಷರದಲ್ಲಿ ಇಡಿ ನಿಮಗೆ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಹೌದು.
ಕ ಅನ್ನೋ ಅಕ್ಷರದಲ್ಲಿ ಹೆಸರನ್ನ ಇಡಿ. ಮತ್ತು ಸಂಖ್ಯಾಶಾಸ್ತ್ರಜ್ಞರು ಏನು ಹೇಳ್ತಾರೆ, ಆ ಹುಟ್ಟಿದ ವ್ಯಕ್ತಿ ಒಂದನೇ ತಾರೀಕಿದ್ರೆ ಕ ಅನ್ನೋ ಅಕ್ಷರದಲ್ಲಿ ಏನೋ ಒಂದು ಕಾರ್ತಿಕ್ ಆಗಿರ್ಬೋದು, ಕಿರಣ್ ಆಗಿರ್ಬೋದು, ಕರಣ್ ಅಥವಾ ಇನ್ನೇನೋ ಕೆ ಅನ್ನೋದು ಕಾರ್ತಿಕೇಯ ಆಗಿರ್ಬೋದು, ಕೇತನ್ ಆಗಿರ್ಬೋದು, ಈ ತರ ಹೆಸರುಗಳನ್ನ ತಗೊಂಡು ಟೋಟಲ್ ಮಾಡಿದಾಗ ಒನ್ ಬರೋ ಥರ ಅವ್ನ ಲಕ್ಕಿ ನಂಬರ್ ಅಂದ್ರೆ ಆ ವ್ಯಕ್ತಿಯ ಲಕ್ಕಿ ನಂಬರ್ ಆಗಿರೋದ್ರಿಂದ ಒನ್ ಬರೋ ಥರ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ಸಾಮಾನ್ಯವಾಗಿ ಜ್ಯೋತಿಷ್ಯರಾಗ ಜ್ಯೋತಿಷ್ಯ ತಜ್ಞರಾಗಿರ್ಬೋದು, ಸಂಖ್ಯಾಶಾಸ್ತ್ರಜ್ಞರಾಗಿರ್ಬೋದು ಇಡುವಂಥದ್ದು ವಿಚಾರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇದರಲ್ಲಿ ನನ್ನ ಒಂದು ಅನುಭವದ ಪ್ರಕಾರ ಈ ಸೌಂಡ್ ನ್ಯೂಮರಾಲಜಿ ಅಂದ್ರೆ ಈ ಒಂದು ಟೆಕ್ನಾಲಜಿ ಅಥವಾ ಈ ರಿಸರ್ಚ್ ಪ್ರಕಾರದಲ್ಲಿ ಸಂಖ್ಯಾಶಾಸ್ತ್ರದಲ್ಲಿ ಸೌಂಡ್ ನ್ಯೂಮರಾಲಜಿಗೆ ತುಂಬಾ ಒಂದು ಪ್ರಬಲವಾಗಿರುವಂತ ಒಂದು ಇಂಪಾರ್ಟೆನ್ಸ್ನ ನೀಡಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಏನು ಯಾವ ರೀತಿ ಅಂದ್ರೆ ಈ ರಾ ಅನ್ನೋದಾಗಿರ್ಬೋದು ಅಥವಾ ರೀ ಅನ್ನೋದಾಗಿರ್ಬೋದು, ಕಾ, ಕಿ ಮತ್ತೆ ಬಾ ಅಂತ ಅಥವಾ ಬಿ ಅನ್ನೋ ಉಚ್ಚಾರಣೆ ಇರುವಂಥದ್ದು ಡೆಫಿನೆಟ್ಲಿ ವ್ಯಕ್ತಿಗೆ ಫೇಮ್ ಅನ್ನ ಕೊಡುತ್ತೆ.
ಹ್ಮ್ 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 ಹ್ಮ್
ಉದಾಹರಣೆಗೆ ಹೇಳೋದಾದ್ರೆ ನೋಡಿ, ರಮ್ಯಾ ಆಗಿರ್ಬೋದು ರಾ ಅನ್ನೋ ಅಕ್ಷರದಲ್ಲಿ, ರಕ್ಷಿತಾ ಆಗಿರ್ಬೋದು, ರಾಜಕುಮಾರ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಮತ್ತು ಕಿರಣ್, ಈ ತರ ಒಂದು ಫೇಮ್ ಕೊಡುವಂತ ಉಚ್ಚಾರಣೆ ಆಗಿರುವಂತ ಹೆಸರು ಅಂತ ಹೇಳ್ತೀವಿ.
ರಕ್ಷಿತ್. ಹ್ಮ್ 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 ಹ್ಮ್
ಸೊ ನಮ್ಮ ಈಗ ಉದಾಹರಣೆಗೆ ನೋಡಿ, ನಮ್ಮ ವಾಹಿನಿನೇ ಪ್ರಗತಿ ಟಿವಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪ್ರಗತಿಯಲ್ಲಿ ರ ಅನ್ನೋ ಅಕ್ಷರ ಒತ್ತಕ್ಷರವಾಗಿ ಬರುವಂಥದ್ದು. ಎಲ್ಲಿ ರ ಅಂತ ಬರುತ್ತೋ ಅಲ್ಲಿ ಹೆಚ್ಚು ಫೇಮ್ ಅನ್ನ ಕೊಡುವಂತ ಒಂದು ಹೆಸರಾಗಿರುವಂಥದ್ದು.
ಹೌದು, ಪ್ರ. ಹ್ಮ್
ಸೊ ಇಲ್ಲಿ ನೋಡಿ, ಆ ಉದಾಹರಣೆಗೆ ರ ಅನ್ನೋ ಅಕ್ಷರಕ್ಕೆ ನೋಡಿ ರಕ್ಷ ರಕ್ಷಿತ್ ಶೆಟ್ಟಿ ಆಗಿರ್ಬೋದು, ಮತ್ತೆ ಆ ರಶ್ಮಿಕಾ ಮಂದಣ್ಣ ಆಗಿರ್ಬೋದು.
ಹ್ಮ್ ಹ್ಮ್
ನೋಡಿ, ನ್ಯಾಷನಲ್ ಲೆವೆಲ್ ಫೇಮ್ ಅಲ್ಲಿ ಹೊರಟೋದ್ರು.
ಹ್ಮ್
ಆ ಅಕ್ಷರಕ್ಕೆ ಅವ್ರ ಮೂಲ ಹೆಸರೇ ಬೇರೆ, ಅವರ ಒಂದು ಆ ರ ಅನ್ನೋ ಅಕ್ಷರ ಪ್ರಬಲವಾಗಿ ಬಂದಾಗ ಒಂದು ರಾಷ್ಟ್ರೀಯ ಮಟ್ಟದ ಫೇಮ್ ಅವರಿಗೆ ಸಿಕ್ಕಿರುವಂಥದ್ದು.
ಹ್ಮ್ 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 ಹೌದು.
ಬಹುಮುಖ್ಯವಾಗಿ ಇಲ್ಲಿ ಸೌಂಡ್ ನ್ಯೂಮರಾಲಜಿಲಿ ನಾನು ತಿಳಿಸೋದೇನೆಂದ್ರೆ, ಆ ನಾ ಆ ಉಚ್ಚಾರಣೆಯಲ್ಲಿ ಏನು ಸೌಂಡ್ ಬರುತ್ತೋ ಅದು ತುಂಬಾ ಮುಖ್ಯವಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಕೆಲವೊಂದು ನಾವು ಇದೇ ರೀತಿ ಹೇಗೆ ಸಕಾರಾತ್ಮಕವಾಗಿರುವಂಥ ಸೌಂಡ್ ಅಂತೂ ತಿಳಿಸ್ಕೊಟ್ಟೆ, ಸ್ವಲ್ಪ ನಕಾರಾತ್ಮಕವಾಗಿರುವಂಥ ಸೌಂಡ್ ನೋಡೋದಾದ್ರೆ ನೋಡಿ, ದುರ್ಯೋಧನ ಅಂತ ಹೇಳ್ತೀವಿ, ಮತ್ತೆ ದುಶ್ಯಾಸನ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ನೋಡಿ, ಹೆಸರಲ್ಲೇ ಏನ್ ಹೇಳಿ ನಿಮ್ಗೆ ಸ್ವಲ್ಪ ನೆಗೆಟಿವ್ ಫೀಲ್ ಬರುತ್ತಲ್ವಾ, ಆ ಥರ.
ಹೌದು ಹೌದು ಹೌದು.
ಸೊ ಅದರಲ್ಲೇ ನಾವು ಸದಾನಂದ ಅಂತ ಹೇಳ್ತೀವಿ, ಆ ಸ್ವಲ್ಪ ಪ್ರಸಾದ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದೊಂಥರ ಸ್ಯಾಡ್ ವೈಬ್ರೇಷನ್ಸ್ ಬರುತ್ತೆ. ಯಾಕಂದ್ರೆ ಪ್ರಸಾದ ಮತ್ತೆ ಸದಾ ಸದಾನಂದ ಅಂದ್ರೆ ಸದಾನಂದ ಪೂರ್ತಿ ಹೆಸರು ತಗೊಂಡಾಗ ಬೇರೆ ವೈಬ್ರೇಷನ್ ಬರುತ್ತೆ, ಆದ್ರೆ ಪ್ರಸಾದ್ ಇದೊಂದು ಸ್ವಲ್ಪ ಸ್ಯಾಡ್ ವೈಬ್ರೇಷನ್ಸ್ ಬರುತ್ತೆ.
ಹ್ಮ್ ಹ್ಮ್
ನಾವು ಸೈಂಟಿಫಿಕಲ್ ಆಗಿ ನಾವು ಯಾವಾಗ್ಲೂ ನೋಡೋದಾದ್ರೆ ನಮ್ಮ ಒಂದು ನಮ್ಮ ಬ್ರೈನು ನಮಗೆ ಹೆಸರಿಗೆ ಸೌಂಡ್ ನ್ಯೂಮರಾಲಜಿ ಅಂದ್ರೆ ಹೇಗೆ ಪದದ ಉಚ್ಚಾರಣೆ ಬರುತ್ತೋ ಅದಕ್ಕೆ ನಮ್ಮ ಮಾನಸಿಕಕ್ಕೆ ಒಂದು ರಿಯಾಕ್ಷನ್ಸ್ ಇರುತ್ತೆ. ನಮ್ಮ ಮಾನಸಿಕವಾಗಿ ಒಳಗಡೆ ಒಂದು ರಿಯಾಕ್ಷನ್ಸ್ ನಡೀತಾ ಇರುತ್ತೆ.
ಹ್ಮ್ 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 ಹ್ಮ್
ಹೀಗಾಗಿ ಹೆಚ್ಚು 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 ಖುಷಿಯಾಗುವಂಥ ಸಿಗ್ನಲ್ ಹೋಗ್ಬೇಕಂದ್ರೆ ಹೆಚ್ಚು ಸಕಾರಾತ್ಮಕವಾಗಿರುವಂಥ ಹೆಸರುಗಳಿರ್ಬೇಕು ಅಂತ ಹೇಳ್ತೀವಿ.
ಹೌದು.
ಈ ರೀತಿ ವಿಚಾರ ನೋಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ನೋಡಿ, ರಮೇಶ್ ಅರವಿಂದ್ ಅಂತ ತಗೊಂತೀವಿ.
ಹ್ಮ್ ರ ಇದೆ, ರ ಇದೆ.
ಅರವಿಂದನ ಹೆಸರಲ್ಲಿ ಆ ರ ಇದೆ. ಅದ್ರ ಜೊತೆನಲ್ಲಿ ಆ ವಿನ್, ಮತ್ತೆ ಈಗ ನೋಡಿ ಒಂದು ವೈಬ್ರೇಷನ್ ಅಲ್ಲಿ ವಿನ್ ಅನ್ನೋ ವೈಬ್ರೇಷನ್ಸ್ ಅರವಿಂದ್ ಆಗಿರ್ಬೋದು.
ಹಾ. ಹ್ಮ್.
ಮತ್ತೆ ಈ ವಿನ್ ಅನ್ನೋ ವೈಬ್ರೇಷನ್ ಯಾವ ರೀತಿ ಕೊಡುತ್ತೆ ಅಂತಂದ್ರೆ ನೋಡೋದಾದ್ರೆ ತುಂಬಾ ವಿಶೇಷವಾಗಿ ಎ ಆರ್ ಅಂತ ಏನ್ ಶಬ್ದ ಬರುತ್ತೆ, ಅರವಿಂದಲ್ಲಿ ಎ ಆರ್ ತುಂಬಾ ಒಂದು ಒಳ್ಳೆ ಅಟ್ರಾಕ್ಟಿಂಗ್ ಫ್ಯಾಕ್ಟರ್ ಆಗಿ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಮತ್ತೆ ಎ ಆರ್ ಅನ್ನೋ ಅಕ್ಷರ ಎಲ್ಲಿ ಕೂಡು ಬರುತ್ತೋ, ಈಗ ಅರವಿಂದಲ್ಲಿ ಹೇಗೆ ಬರುತ್ತೋ ಅದೇ ರೀತಿ ದರ್ಶನಲ್ಲೂ ಕೂಡ ಬರುವಂಥದ್ದು.
ಹ್ಮ್ ಹ್ಮ್.
ಮತ್ತೆ ಅರ್ಪಿತಾ ಅನ್ನೋ ಅಕ್ಷರದಲ್ಲೂ ಎ ಆರ್ ಅನ್ನೋ ಒಂದು ಸಂಖ್ಯೆ ಬರುತ್ತೆ. ಸೊ ಇವು ಎರಡರಲ್ಲೂ ಏನಾಗುತ್ತೆ ಅಂದ್ರೆ ಎ ಆರ್ ಎಲ್ಲ ಕಡೆಯಿಂದ ಅಟ್ರಾಕ್ಟ್ ಮಾಡ್ಕೊಳ್ಳುವಂಥದ್ದು, ಅಂದ್ರೆ ಇವು ಮನಿ ಅಟ್ರಾಕ್ಷನ್ ನಂಬರ್ ಅಂತ ಹೇಳ್ತೀವಿ ಎ ಆರ್ ಅನ್ನೋ ಒಂದು ಪ್ರೊನೌನ್ಸಿಯೇಷನ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಉದಾಹರಣೆಗೆ ಈ ಈ ಒಂದು ಹೆಸರಿಗೆ ದರ್ಶನ್ ಆಗಿರ್ಬೋದು, ಅರ್ಪಿತಾ ಆಗಿರ್ಬೋದು, ಎ ಆರ್ ಅಂದ್ರೆ ಮನಿ ಅಟ್ರಾಕ್ಟಿವ್. ಅವ್ರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿತ್ತು, ಹತ್ತು ಸಾವಿರ ಸಿಗ್ಲೇ ಇಲ್ಲ ಅಂದ್ರೂ ಕೂಡ ಅವ್ರಿಗೆ ಸಂಜೆವರೆಗೂ ಹೇಗಾದ್ರೂ ಹತ್ತು ಸಾವಿರ ಸಿಗುವಂತ ಹೆಸರು ಇದಾಗಿರುವಂಥದ್ದು.
ಹ್ಮ್.
ಎ ಆರ್ ಅನ್ನೋದು ಒಂದು ಮನಿ ಅಟ್ರಾಕ್ಟಿವ್ ನಂಬರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಸೊ ಅದೇ ರೀತಿ ಡಿ ಆರ್ ಅನ್ನೋ ಶಬ್ದ ಕೂಡ ವೈಬ್ರೇಷನ್ಸ್ ಬರುವಂಥದ್ದು.
ಓಕೆ.
ಯಾವ ರೀತಿ ವೈಬ್ರೇಷನ್ಗೆ, ಉದಾಹರಣೆಗೆ ನೋಡಿ ಸಿದ್ದರಾಮಯ್ಯ, ಡಿ ಆರ್ ಅನ್ನೋ ಒಂದು ಶಬ್ದದಲ್ಲಿ ಸಿದ್ದರಾಮಯ್ಯಗೆ ಒಳ್ಳೆ ವೈಬ್ರೇಷನ್ ಇದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ನರೇಂದ್ರ ಮೋದಿಯಲ್ಲಿ ದ್ರ ನರೇಂದ್ರ ಅಂತ ಒಂದು ಪದದಲ್ಲಿ ಡಿ ಆರ್ ಅನ್ನೋ ವೈಬ್ರೇಷನ್ಸ್ ಬರುವಂಥದ್ದು.
ಹ್ಮ್ ಹ್ಮ್.
ಮತ್ತೆ ರಾಘವೇಂದ್ರ ಅಲ್ಲಿ ಕೂಡ ಡಿ ಆರ್ ಅನ್ನೋ ವೈಬ್ರೇಷನ್ಸ್ ತುಂಬಾ ಚೆನ್ನಾಗಿ ಬರುವಂಥದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವರೆಲ್ಲ ಏನ್ ಮಾಡ್ತಾರೆ, ಈ ಒಂದು ಹೆಸರಿನ ವ್ಯಕ್ತಿಗಳು ಸ್ವಲ್ಪ ಇವರು ಟ್ರಬಲ್ ಶೂಟರ್ಸ್ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಈ ವಿಚಾರದಲ್ಲಿ ಅದೇ ರೀತಿ ನೋಡಿ ರತನ್ ಟಾಟಾ ಆಗಿರ್ಬೋದು, ಮತ್ತೆ ರತನ್ ಟಾಟಾನಲ್ಲಿ ರ ಅನ್ನೋ ಅಕ್ಷರ ಜಾಸ್ತಿ ಬರುವಂಥದ್ದು.
ಹ್ಮ್.
ಈ ರೀತಿ ನಾವು ಡಿ ಆರ್ ಅನ್ನೋ ಅಕ್ಷರಿಗೆ ಮತ್ತೆ ಎ ಆರ್ ಅನ್ನೋ ಒಂದು ಶಬ್ದಕ್ಕೆ ಮತ್ತು ನಾನು ತಿಳಿಸ್ದಂಗೆ ಆವಾಗಲೇ ರ ಅನ್ನೋ ಅಕ್ಷರಿಗೆ ಹೆಚ್ಚು ಹೆಚ್ಚು ಯಥೇಚ್ಛವಾಗಿ ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ವಿಶೇಷವಾಗಿ ನಾನೇನು ತಿಳಿಸ್ಕೊಟ್ಟೆ ಸೌಂಡ್ ನ್ಯೂಮರಾಲಜಿಯಲ್ಲಿ ತುಂಬಾ ವಿಶೇಷವಾಗಿರುವಂಥದ್ದು
ಒಳ್ಳೆ ನೇಮು ಫೇಮು ಅನ್ನ ತಂದ್ಕೊಡೋಂತಹ ಒಂದಷ್ಟು ಸೌಂಡ್ಸ್ಗಳು ಅದೆಲ್ಲ ಆ, ಸಂಖ್ಯಾಶಾಸ್ತ್ರದಲ್ಲಿ ಹ್ಮ್ ಹ್ಮ್.
ಅಂತ. ಸೊ ಅದೇ ರೀತಿ ಹೆಚ್ ಎ ಎನ್ ಅನ್ನೋದು ತುಂಬಾ ಒಳ್ಳೆ ವೈಬ್ರೇಷನ್ಸ್ ಅಂತ ಹೇಳ್ತೀವಿ. ನೋಡಿ ರಿತಿಕ್ ರೋಷನ್ ಆಗಿರ್ಬೋದು, ಇವರು ಕೂಡ ಮನಿ ಅಟ್ರಾಕ್ಟಿಂಗ್ ಫ್ಯಾಕ್ಟರ್ ಅಂತ ಹೇಳ್ತೀವಿ.
ಹ್ಮ್
ಅದೇ ರೀತಿ ಟಿ ಎಚ್ ಎ ಎನ್ ಮತ್ತೆ ಡಿ ಎಚ್ ಎ ಎನ್ ಈ ಕಾಂಬಿನೇಷನ್ಸ್ ಇರುವುದರಿಂದ ಇವರಿಗೆ ಮನಿ ಅಟ್ರಾಕ್ಟಿವ್ ಹೆಸರು ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಈ ರೀತಿ ಸೌಂಡ್ ನ್ಯೂಮರಾಲಜಿಯಲ್ಲಿ ತುಂಬಾ ವಿಶೇಷವಾದ ಒಂದು ವೈಬ್ರೇಷನ್ಸ್ ಇಲ್ಲಿ ಬರುವಂಥದ್ದು.
ಓಕೆ, ಸೊ ಇದಿಷ್ಟನ್ನು ಕೂಡ ತಿಳಿಸ್ಕೊಟ್ರಿ ಗುರುಜಿ. ಇನ್ನು ಮುಂದುವರೆದು ನೋಡೋದಾದ್ರೆ ಹೆಸರು ಬದಲಾವಣೆ ಮಹತ್ವವೇನು ಅಂತ ಹೇಳಿ ನೋಡೋಣ ಗುರುಜಿ. ಈಗ ಹೆಸರನ್ನ ಬದಲಾಯಿಸಿದಾಗ ಅಧಿಕೃತವಾಗಿ ದಾಖಲಾತಿಗಳಲ್ಲಿ ಏನಾದರೂ ಬದಲಾವಣೆಯನ್ನ ಮಾಡ್ಬೇಕೇ ಬೇಡವೇ, ಹೇಗೆ?
ನೋಡಿ, ನಾವು ಸರ್ಕಾರಿ ದಾಖಲಾತಿಗಳಲ್ಲಿ ಬದಲಾವಣೆ ಮಾಡಬೇಕು, ಕೆಲವೊಂದು ಹೆಸರನ್ನ ಬದಲಾವಣೆ ಮಾಡಿದಾಗ ಮುಖ್ಯವಾಗಿ ಬದಲಾವಣೆ ಮಾಡಬೇಕಾಗುತ್ತೆ. ಆದರೆ ಕೆಲವೊಂದು ಅಡಚಣೆಗಳು ಬರ್ಬೋದು. ಈಗ ಒಬ್ಬರು ವ್ಯಕ್ತಿ ಫಾರಿನ್ನಲ್ಲಿ ಹೋಗಿ ವಾಸ ಮಾಡ್ತಿರ್ತಾರೆ, <clears throat> ಅವ್ರಿಗೆ ವೀಸಾ ಪ್ರಾಬ್ಲಮ್ ಆಗ್ಬೋದು, ಪಾಸ್ಪೋರ್ಟ್ ಪ್ರಾಬ್ಲಮ್ ಆಗ್ಬೋದು. ಅವರ ಅನುಕೂಲ ತಕ್ಕಂಗೆ ಇದ್ದರೆ ಹೆಸರನ್ನ ಬದಲಾವಣೆ ಮಾಡಿದ್ಮೇಲೆ ದಾಖಲಾತಿಗಳಲ್ಲಿ ಕೂಡ ಹೆಸರು ಬದಲಾವಣೆ ಮಾಡ್ಬೋದು.
ಹ್ಮ್ ಹ್ಮ್.
ಆದರೆ ಬಹುಮುಖ್ಯವಾಗಿ ನಾವು ನೋಡಿದಾಗ ಮಕ್ಕಳಲ್ಲಿ ಹೆಸರಿಡುವಾಗ ನಾವು ಒಬ್ಬರು ಸಾಮಾನ್ಯವಾಗಿ ನಾನು ಪಾಲಕರಲ್ಲಿ ಇಲ್ಲಿ ವೀಕ್ಷಕರು ಯಾರ್ಯಾರು ನೋಡ್ತಾ ಇದ್ದಾರೆ ಅವ್ರಿಗೆ ಸೂಚಿಸೋದೇನಂತಂದ್ರೆ, ಒಬ್ಬ ಒಳ್ಳೆ ಪ್ರೊಫೆಷನಲ್ ನ್ಯೂಮರಾಲಜಿಸ್ಟ್ ಆಗಿರ್ಬೋದು, ಒಬ್ಬ ಒಬ್ಬ ಒಳ್ಳೆ ಅಸ್ಟ್ರಾಲಜರ್ ಹತ್ರ ಕಾಂಟ್ಯಾಕ್ಟ್ ಮಾಡಿ ಹೆಸರನ್ನ ಇಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಯಾಕಂದ್ರೆ ಸರ್ವೇ ಸಾಮಾನ್ಯವಾಗಿ ಕೆಲವೊಬ್ರು ಕೇಳ್ಬೋದು, ಯಾರೋ ಆಸ್ಟ್ರಾಲಜರು ನ್ಯೂಮರಾಲಜಿ ನಮಗೆ ಸಿಕ್ಕಿಲ್ಲ ಅಂದ್ರೆ, ನಾನು ಟೋಟಲ್ ಮಾಡಿ ನಾನು ಟೇಬಲ್ ಏನು ತಿಳಿಸ್ಕೊಟ್ನಲ್ಲ ಕಳೆದ ಕೆಲವು ಸಂಚಿಕೆಗಳಲ್ಲಿ, ಟೋಟಲ್ ಮಾಡಿರೋ ಕಾಂಬಿನೇಷನ್ ಫೋರ್ ಮತ್ತೆ ಏಟ್ ಬರಲೇಬಾರ್ದು.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಫೋರ್ ರಾಹುವಿನ ಸಂಖ್ಯೆ, ಏಟ್ ಶನಿಯ ಸಂಖ್ಯೆ, ಇವರು ಸ್ವಲ್ಪ ಸಫರ್ ಆಗ್ತಾರೆ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಏನಾದ್ರೆ ನಾನು ಹೇಳಿದ್ನಲ್ಲ, ಸೌಂಡಲ್ಲಿ ನೆಗೆಟಿವ್ ಬರಬಾರ್ದು.
ಹ್ಮ್
ಎಕ್ಸಾಂಪಲ್ ಏನಂತಂದ್ರೆ ಅನಿಲ್, ಸುನಿಲ್ ಅಂತ. ಏನಂದ್ರೆ ಅನಿಲ್ ಅನ್ನ ಸ್ಪ್ಲಿಟ್ ಮಾಡಿದಾಗ ಅ ಅನ್ನೋ ಅಕ್ಷರ ತೆಗೆದ್ರೆ ನಿಲ್ ಅಂತ ಉಳಿಯುತ್ತಲ್ವ ಮಾಮ.
ಹ್ಮ್ ಹ್ಮ್
ಸುನಿಲ್ ಅಲ್ಲಿ ಕೂಡ ನಿಲ್ ಅನ್ನೋದಿರುತ್ತೆ. ಉದಾಹರಣೆಗೆ ನೋಡಿ, ಅನಿಲ್ ಅಂಬಾನಿ ಮುಖೇಶ್ ಅಂಬಾನಿಗೆ ಎಷ್ಟು ವ್ಯತ್ಯಾಸ ಇದೆ.
ಹೌದು.
ನೋ ಡೌಟ್ ಅನಿಲ್ ಅಂಬಾನಿ ಕೂಡ ಒಂದು ಕಾಲದಲ್ಲಿ ಅತ್ಯಂತ ರಿಚ್ ಬಿಸ್ನೆಸ್ ಮ್ಯಾಗ್ನೆಟ್ ಆಗಿರ್ಬೋದು. ಆದ್ರೆ ಅವರಿಗೆ ಅವರದೇ ಸಮಯದಲ್ಲಿ, ಅಂದ್ರೆ ಅವರು ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಕಾರದಲ್ಲಿ ಒಳ್ಳೆ ದಶಾಭುಕ್ತಿಗಳು ನಡೀತಾ ಇತ್ತು. ಸೊ ಅದಕ್ಕೆ ಅವರಿಗೆ ಆ ಹೆಸರು ಬಲ ಕೊಡ್ತು.
ಹ್ಮ್ ಹ್ಮ್
ಆದ್ರೆ ಅವರ ದಶಾಭುಕ್ತಿ ಯಾವಾಗ ಚೆನ್ನಾಗಿ ಆಗ್ಲಿಲ್ವೋ ಅವಾಗ ಅವರಿಗೆ ತುಂಬಾ ತೊಂದರೆ ಕೊಡ್ತು.
ಹ್ಮ್ ಹ್ಮ್ ಓಕೆ.
ಅದೇ ರೀತಿ ನೋಡಿ, ಕೆಲವೊಂದು ಹೆಸರುಗಳಿಗೆ ನಾನು ತಿಳಿಸ್ದಂಗೆ sad vibrations.
Hmm
So sad vibrations ಕೂಡ ನೆಗೆಟಿವ್ ಇಂಪ್ಯಾಕ್ಟನ್ನು ಕೊಡುವಂಥದ್ದು. ಉದಾಹರಣೆಗೆ ನಾನೇನು ಹೇಳ್ತೀನಿ, ಯಾವುದೇ ಒಂದು ಲಕ್ಕಿ ನಂಬರ್ ಇಡಬೇಕು ಅಂತಂದಾಗ ಟೋಟಲ್ ಮಾಡಿದಾಗ ಫೋರ್ ಏಟ್ ಹೇಗೆ ಇಡಬಾರ್ದು, ಅದೇ ರೀತಿ ಒನ್ ಅನ್ನೋ ಸಂಖ್ಯೆ ಇಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
One is a noble number, good number ಅಂತ ಹೇಳ್ತೀವಿ.
hmm ಹ್ಮ್
One ten nineteen thirty seven ಇದು ಟೋಟಲ್ ಮಾಡಿದ್ರೆ ನಂಬರ್ ಒನ್ನೇ ಬರುತ್ತೆ.
ಹ್ಮ್
ಸೊ ಇದು ಪ್ರೈಮ್ ನಂಬರು. ಟೋಟಲ್ ಮಾಡಿದಾಗ ತರ್ಟಿ ಸೆವೆನ್ ಈ ಥರ ನಂಬರ್ ಬಂದಾಗ ಇದು ಒಳ್ಳೆಯ ಒಂದು ಸಂಖ್ಯೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಫೋರ್ ಆ್ಯಂಡ್ ಏಟ್ ಅವಾಯ್ಡ್ ಮಾಡಬೇಕು, ಮತ್ತು ಒನ್ ಅನ್ ನಂಬರ್ ಇಡಬೇಕು.
ಹ್ಮ್ ಹ್ಮ್
ಮತ್ತು ಅದೇ ರೀತಿ ಎಲ್ಲ ದಾಖಲಾತಿಗಳಲ್ಲೂ ಸೂಕ್ತವಾಗಿ ಅವರಿಗೆ ಅವಕಾಶ ಇದ್ದರೆ ಮಾತ್ರ ಬದಲಾವಣೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಕರಿಯ ಹೆಸರು, ನಮ್ಮ ಸೌಂಡ್ ನ್ಯೂಮರಾಲಜಿ ಪ್ರಕಾರ ಒಬ್ಬ ವ್ಯಕ್ತಿಗೆ ಎರಡು ಹೆಸರು ಇರುತ್ತೆ. ಅಟೆಂಡೆನ್ಸಲ್ಲಿ ಏನೇ ಸ ಹೆಸರಿದ್ರು ಕೂಡ ಅವ್ರಿಗೆ ಏನು ಕರೀತಾರೋ ಅದರಿಂದ ಅವರ ಒಂದು ಗ್ರಹ ಆಕ್ಟಿವೇಶನ್ ಆಗಿರೋದ್ರಿಂದ ಕರಿಯ ಹೆಸರು ತುಂಬ ಮುಖ್ಯವಾಗಿರುವಂಥದ್ದು. ನಮ್ಮ ವೀಕ್ಷಕರಲ್ಲಿ ತಿಳಿಸೋದೇನೆಂದರೆ, ಯಾರು ಹೇಗೆ ಹೆಸರಿಂದ ಕರೆಯಲ್ಪಡ್ತಾರೋ ಆ ಹೆಸರೇ ಮುಖ್ಯವಾಗಿರುವಂಥದ್ದು ಅಂತ ತಿಳಿಸ್ತೇನೆ.
Okay, so thank you Guruji. ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಒಂದು ಸಂಖ್ಯಾಶಾಸ್ತ್ರದಲ್ಲಿ ಹೆಸರು ಬದಲಾವಣೆಯ ಮಹತ್ವ ಆಗಿರಬಹುದು, ಜೊತೆಗೆ ಪ್ರಯಾಣದ ಬಗ್ಗೆ ಆಗಿರಬಹುದು, ಅದು ಅವತ್ತಿನ ದಿನ ನಡಿಬಹುದಾದಂತಹ ಅಪಘಾತವನ್ನ ಯಾವ ರೀತಿಯಾಗಿ ತಡೆಗಟ್ಟಬಹುದು ಅನ್ನುವಂಥ ಎಲ್ಲಾ ವಿಚಾರಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿ ಬಂದ್ರೆ ಎಷ್ಟೋ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಲ್ಲ. ಆದ್ರೆ ಈ ಒಂದು ಆ, ಸಾಕಷ್ಟು ವಿಚಾರಗಳನ್ನ ನಮ್ಮ ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ಕಾರ್ಯಕ್ರಮದಲ್ಲಿ ತಿಳಿಸುವಂತಹ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ತಿಳ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗ್ತೀನಿ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.